ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇದ್ಕೊಂಡೆ ನಿಮ್ಮ ಪ್ರೀತಿ ಬೇಡ ಅಂತ ನಿಮ್ಮನ್ನು ರಿಜೆಕ್ಟ್ ಮಾಡಿಕೊಂಡು ಅಥವಾ ನಿಮಗೆ ಚೀಟ್ ಮಾಡ್ತಾರೆ. ಸೊ ಯಾಕೆ ನಿಮ್ಮ ಪ್ರೀತಿ ಬೇಡ ಅಂತ ಅವ್ರಿಗೆ ಯಾಕೆ ಅನ್ಸುತ್ತೆ ತಿಳ್ಕೊಬೇಕು ತಾನೆ? ಇವತ್ತು ನಿಮಗೆ 5 ಮೇನ್ ಟಿಪ್ಸ್ನ ಹೇಳ್ತಿದ್ದೀನಿ, ಯಾಕೆ ನಿಮ್ಮ ಪ್ರೀತಿ ಬೇಡ ಅಂತ ಅನ್ನಿಸ್ತು ಅವ್ರಿಗೆ, ಇದಕ್ಕೆ ಏನು ಕಾರಣಗಳು, ನಿಮ್ಗೆ ತಲೆಯಲ್ಲಿ ಕಾಡ್ತಾ ಇರೋದು ಯಾಕೆ ಹಿಂಗೆ ಮಾಡ್ಬಿಟ್ರು, ಎಲ್ಲ ಕರೆಕ್ಟಾಗಿ ಇದ್ವಲ್ಲ ನಾವು, ತುಂಬ ಚೆನ್ನಾಗಿ ಪ್ರೀತಿ ಕೊಟ್ವಿ, ಕಾಳಜಿ ಮಾಡಿದ್ವಿ, ಕೇಳಿದ್ದೆಲ್ಲ ಕೊಡಿಸಿದ್ವಿ, ಆದರೂ ನಮ್ಮ ಪ್ರೀತಿ ರಿಜೆಕ್ಟ್ ಮಾಡೋದು ಪ್ರಶ್ನೆ, ರೈಟ್? ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ ನಾನು ನಿಮಗೆ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ಪಲ್ಲಿ ಫೀಸ್ ಇರುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ, ರೈಟ್? ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವರಲ್ಲಿ ಪ್ರೀತಿಯ ಭಾವನೆಗಳು ಇಲ್ಲದೆ ಇರಬೇಕಾದ್ರೆ ಮಾತ್ರ ಈ ಥರ ಆಗಕ್ಕೆ ಸಾಧ್ಯ. ಯಾರೋ ನಿಮ್ಮನ್ನ ಲೈಕ್ ಏನಂತ ಹೇಳಿದ್ರೆ ಅವತ್ತಿಗೆ ಪ್ರೀತಿ ಭಾವನೆ ಇರೋ ತರ ನಡ್ಕೊಂಡಿರ್ಬಹುದು, ಬಟ್ ಇವತ್ತಿಗೆ ನಿಮ್ಮನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ ಪ್ರೀತಿ ಬೇಡ ಅಂತ ಹೇಳ್ತಿದ್ದಾರೆ, ಇವತ್ತಿಗೆ ನಿಮ್ಮ ಪ್ರೀತಿ ಭಾವನೆಗಳು ಇಲ್ಲ. ಮತ್ತೆ ಹಂಗಿದ್ಮೇಲೆ ಅವತ್ ಮಾಡಿದ್ಯಾ ಸರ್ ನಾಟಕನ? ಇರಬಹುದು, ನಿಮ್ಮನ್ನು ಪಡ್ಕೊಳ್ಳೋಕೋಸ್ಕರ ನಾಟಕ ಮಾಡಿರ್ಬೋದು. ನಿಜವಾಗ್ಲೂ ಇದ್ದಿದ್ದೇ ಆಗಿದ್ರೆ ಹಿಂಗ್ಯಾಕ್ ಮಾಡ್ತಾ ಇದ್ರು? ಪ್ರಾಂಪ್ಟ್ ಆಗಿ ಸೀರಿಯಸ್ ಆಗಿ ನಿಮ್ಮೊಟ್ಟಿಗೆ ಇವತ್ತು ಚೆನ್ನಾಗೇ ಇರ್ತಾ ಇದ್ರು. ಅವ್ರ ಉದ್ದೇಶ ಭಾವನೆಗಳಿರ್ಲಿಲ್ಲ, ಅವ್ರ ಉದ್ದೇಶ ಫ್ಯೂಚರ್ ಇರಲಿಲ್ಲ, ಅವ್ರ ಉದ್ದೇಶ ಜೀವನ ಇರಲಿಲ್ಲ, ಅವ್ರ ಉದ್ದೇಶ ಜಸ್ಟ್ ಆ ಕ್ಷಣಕ್ಕೆ ಮಾತ್ರ ಇತ್ತು ಅಂದಾಗ ಡೆಫಿನೆಟ್ಲಿ ಅವತ್ತಿಗೆ ಮಾಡಿರ್ತಕ್ಕಂಥದ್ದು ಪ್ರಾಮಿಸ್ ನಿಮ್ಮನ್ನು ಬಿಲೀವ್ ಮಾಡ್ಸಕ್ಕೆ, ಅದಕ್ಕೋಸ್ಕರ ಭಾವನೆಗಳಿತ್ತು ಅಂತ ಬಿಹೇವ್ ಮಾಡಿದ್ರು, ನಿಮ್ಮನ್ನು ಬಳಸ್ಕೊಂಡ್ರು. ಇವತ್ತಿಗೆ ಭಾವನೆಗಳಿಲ್ಲ, ಬಳಸ್ಕೊಂಡಿದ್ದಾರೆ, ನಿಮ್ಮನ್ನು ಬಿಟ್ಟು ಕೂಡ ಹೋಗ್ತಾ ಇದ್ದಾರೆ. This is one of the reason. Okay, next ಏನು, ನಿಮ್ಮ ಮೇಲೆ ನಂಬಿಕೆ ಇಲ್ಲದೆ ಇರೋದು. ಎಷ್ಟೋ ಜನಗಳಿಗೆ ಏನಂದ್ರೆ ನಂಬಿಕೆ ಇಲ್ಲ ಅಂತ ಓಪನ್ ಅಪ್ ಆಗಿ ಹೇಳ್ತಾರೆ, ನಿನ್ ಮೇಲೆ ನಂಬಿಕೆ ಇಲ್ಲ ನನಗೆ, ನೀನ್ ಸರಿ ಇಲ್ಲ. ನಂಬಿಕೆ ನೋಡಿ, ಆಕ್ಚುಲಿ ನಾವು ನೆಟ್ ಈಗ ಕೆಲವೊಂದ್ಸಲ ನಂಬಿಕೆ ಇಲ್ಲ ಅಂತ ಇವ್ರು ಹೇಳ್ತಾರೆ, ಬಟ್ ಪಾಪ ಕರೆಕ್ಟ್ ಆಗಿರ್ತಾರೆ, ಎಲ್ಲಾ ರೀತಿಯಿಂದ ಕರೆಕ್ಟ್ ಆಗಿರ್ತಾರೆ. ಇವ್ರು ನಂಬಿಕೆ ಇಲ್ಲ ಅಂತ ಒಂದ್ ರೀಸನ್ ಕೊಡ್ಬೇಕಲ್ಲ ಬಿಟ್ಟು ಹೋಗ್ಲಿಕ್ಕೆ, ಒಂದ್ ರೀಸನ್ ಕೊಟ್ಟಾಗ ತಾನೆ ಅಲ್ಲಿಂದ ಆಚೆ ಹೋಗ್ಲಿಕ್ಕೆ ಸಾಧ್ಯ. ಇನ್ ಯಾವ ಕಾರಣ ಕೊಡಕ್ಕೂ ಇರಲ್ಲ, ನಂಬಿಕೆ ಇಲ್ಲ. ಬಟ್ ನಂಬಿಕೆ ಬರ್ಸೋಂತ ಏನು ನಂಬಿಕೆ ಹಾಳು ಮಾಡುವಂತ ಕೆಲಸ ಯಾವ್ದು ಮಾಡಿರಲ್ಲ. ನಂಬಿಕೆಯುತವಾಗಿರ್ತಕ್ಕಂಥ ಎಲ್ಲಾ ಕೆಲಸ ಮಾಡಿದ್ರು, ನಂಬಿಕೆ ದ್ರೋಹ ಮಾಡ್ದಾಗ ಪ್ರಾಂಪ್ಟ್ ಆಗಿದ್ರು, ಅವರಿಗೆ ನಿಮ್ಮ ನಂಬಿಕೆ ಇಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ತಾರೆ. ಸೊ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ ಅಲ್ವಾ, ಇವರಿಗೆ ಏನ್ ಮಾಡಿ ನಂಬಿಸ್ಬೇಕು? ಆಂಜನೇಯಂತರ ಎದೆ ಬಗ್ಗದ್ ಬಿಟ್ಟು ರಾಮ ಲಕ್ಷ್ಮಣರ ತೋರ್ಸ್ ಆ ಥರದ್ದು ಆಗಿಲ್ಲ ಸಾಧ್ಯನ ಇಲ್ಲ. ನಂಬೇಕು ಮನುಷ್ಯ. ಇವತ್ತು ಜಗತ್ತು ನಿಂತಿರೋದು ನಂಬಿಕೆ ಮೇಲೆ, ವಾರಂಟಿ ಗ್ಯಾರಂಟಿ ಮೇಲೆ ಇಲ್ಲ. ಇವ್ರಿಗೆ ಏನ್ ಮಾಡಿದ್ರು ನಂಬ್ತಾ ಇಲ್ಲ ಅಂದ್ಮೇಲೆ ಏನ್ ಮಾಡಕ್ಕಾಗತ್ತೆ? ಇದು ಪಾಯಿಂಟ್ ಆಯ್ತು ನಿಮ್ಗೆ. ಎಸ್ ನಿಜವಾಗ್ಲೂ ಪಾಯಿಂಟ್ ಅನ್ಸಿದ್ರೆ ಎಸ್ ಕಮೆಂಟ್ ಮಾಡಿ ನಂಬಿಕೆ ಅಂತ. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ ಎಷ್ಟೋ ಜನಗಳಲ್ಲಿ ನಂಬಿಕೆನೇ ಇಲ್ದಿದ್ರೆ ಬದುಕ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಿರ್ಬೋದು ಅಂದ್ರೆ, ಅವರಿಗೆ ಬೇರೆಯವ್ರ ಮೇಲೆ ಮೋಹ ಹೆಚ್ಚಾದಾಗ, ಎಲ್ಲೋ ಒಂದ್ ಕಡೆಗೆ ಫಿಸಿಕಲ್ ರಿಲೇಶನ್ಶಿಪ್ ಮೇಲೆ ಬೇರೆಯವ್ರ ಮೇಲೆ ಒಂದು ವ್ಯಾಮೋಹ ಬಂದಿರುತ್ತೆ ನೋಡಿ.
ಅವಾಗ್ಲೂ ನೀವು ಬೇಡ ಅಂತ ಅನ್ಸಕ್ ಶುರು ಆಗತ್ತೆ. ಆಕ್ಚುಲಿ ಕಾಮನ್ಲಿ ಅನ್ಸ್ಬಹುದು ಬೇರೆಯವ್ರ ಮೇಲೆ. ಮೆಚುರಿಟಿ, ಬುದ್ಧಿಶಕ್ತಿ, ಥಾಟ್ ಪ್ರೋಸೆಸ್, ಅದಕ್ಕೆ ಸ್ವಲ್ಪ ಕೆಲಸ ಅಂತ ಇರುತ್ತೆ. ಲೈಕ್ ಏನೋ ಯೋಚನೆ ಮಾಡ್ಬೇಕು, ಇದನ್ನ ಮಾಡಿದ್ರೆ ಹೆಂಗಿರತ್ತೆ, ಮಾಡ್ಬೇಕಾ, because ನಮ್ಮನ್ನ ಡಿಪೆಂಡ್ ಆಗಿ ನಮ್ಮ ನಂಬಿರೋರು ಒಬ್ರು ಇದ್ದಾರೆ. ಸೊ ನಾನು ಲೈಕ್ ವ್ಯಾಮೋಹ, ಲೈಕ್ ಯಾರೋ ಅಟ್ರಾಕ್ಟ್ ಮಾಡಿದಾಗ ಅವ್ರ ಹಿಂದೆ ಹೋದ್ರೆ ಇದು ಸರಿನಾ ಒಳ್ಳೇದ, ಸ್ವಲ್ಪ ಬುದ್ಧಿ ಇರಬೇಕಾಗತ್ತೆ. ಬಟ್ ವ್ಯಾಮೋಹಕ್ಕೆ ಕೆಲವ್ರು ಏನ್ ಮಾಡ್ತಾರೆ, ಮಾರು ಹೋಗ್ಬಿಡ್ತಾರೆ. ಅವಾಗ್ಲೂ ನೀವು ಬೇಡ ಅಂತ ಅನಿಸ್ತಾ ಇರತ್ತೆ ಆ ಪ್ರೆಸೆಂಟ್ ಸಿಚುವೇಶನ್ಗೆ. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, just for time pass love ಅಂತ ಮಾಡಿದಾಗ ಯಾರೋ ನಿಮ್ಗೆ ನನ್ನ ಟೈಮ್, ನನಗೊಬ್ರು ಯಾರೋ ಗರ್ಲ್ ಫ್ರೆಂಡ್ ಬೇಕು, ಒಬ್ಬ ಯಾರೋ ಬಾಯ್ ಫ್ರೆಂಡ್ ಬೇಕು, just for time pass, nothing, ಏನು ಫ್ಯೂಚರ್ ಇಲ್ಲ, ಏನು ಸೀರಿಯಸ್ ಇಲ್ಲ, ಏನು ನಂಬಿಕೆ ಇಲ್ಲ, ಜಸ್ಟ್ ಒಂದು ಹಂಗೆ ಹೇಳ್ಕೊಳಕ್ ಒಬ್ರು ಲವರ್ ಬೇಕು ಅಂತ ಮೆಂಟಾಲಿಟಿ ಇಟ್ಕೊಂಡು ನಿಮ್ ಜೊತೆಗೆ ಜಸ್ಟ್ ಬಿಹೇವ್ ಮಾಡ್ತಾ ಬಂದ್ರೆ ಅವಾಗ ಅವ್ರಿಗೆ ಯಾವಾಗ ಬೇಡ ಅಂತ ಅನ್ಸುತ್ತೆ, ಕ್ವಿಟ್ ಮಾಡಿ ನಿಮ್ಮನ್ನ ಸೈಡ್ ಸೇರಿಸ್ತಾರೆ. ಇದು ಒನ್ ಆಫ್ the reason ಇರುತ್ತೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಅವ್ರು ಪ್ರೀತಿನೇ ಸುಳ್ಳಿದ್ದಾಗ, ಅಂದ್ರೆ ಅವ್ರ ಇಂಟೆನ್ಷನ್ ಫುಲ್ ಬಂದಿರ್ತಾರೆ ಕೆಲವರು, ಅವ್ರಿಗೆ ಮಾತ್ರ ಅವ್ರ ಇಂಟೆನ್ಷನ್ ಗೊತ್ತಿರುತ್ತೆ, ಎಷ್ಟು ವರ್ಷ ಅವ್ರ ಒಟ್ಟಿಗೆ ಇರ್ಬೇಕು, ಹೆಂಗಿರ್ಬೇಕು, ಯಾಕಿರ್ಬೇಕು, ನನ್ನ ಕೆಲಸ ಯಾವಾಗ ಮುಗ್ದೋಗುತ್ತೆ, ನಾನು ಇಲ್ಲಿಂದ ಹೆಂಗ್ ಎಕ್ಸಿಟ್ ಆಗ್ಬೇಕು, ಪಕ್ಕಾ ಪ್ರೀ ಪ್ಲಾನ್ ಮಾಡ್ಕೊಂಡ್ ಬರ್ತಾರಲ್ಲ, ಆ ವ್ಯಕ್ತಿಗಳು ಕೂಡ ಈ ಲಿಸ್ಟಲ್ಲಿ ಬರ್ತಾರೆ. ಅವ್ರ ಪ್ರೀತಿ ಸುಳ್ಳಿದ್ದಾಗ ಹೇಗ್ ಸತ್ಯ ಆಗಕ್ ಸಾಧ್ಯ? ನಿಮ್ಮ ಸತ್ಯ ಸತ್ಯ ಆಗಕ್ ಸಾಧ್ಯ ಆಗಲ್ಲ, ಅವ್ರ ಸುಳ್ಳು ಸುಳ್ಳೇ ಆಗಕ್ ಸಾಧ್ಯ. Because of ಎರಡು ಕೈ ಸೇರಿದ್ರೆ ಚಪ್ಪಾಳೆ, ನೀವು ಒಬ್ಬರೇ ಕರೆಕ್ಟ್ ಆಗಿದ್ದು ಅವ್ರು ಕರೆಕ್ಟ್ ಇಲ್ಲ ಅಂದ್ರೆ ಹೆಂಗ್ ಸರಿ ಹೋಗ್ಲಿಕ್ಕೆ ಸಾಧ್ಯ? ಸೊ ಈ 5 ರೀಸನ್ಗೆ ನಿಮ್ಮ ಪ್ರೀತಿ ಬೇಡ ಅಂತ ಅವ್ರು ಬಿಟ್ಟು ಹೋಗ್ತಾರೆ. ಓಕೆ, ಸೊ ನಿಮ್ಮ ಲೈಫಲ್ಲಿ ಇದೆಲ್ಲ ನಡೀತಾ ಇದೆ, ನಡೆದೋಗಿದ್ರೆ ನಿಮ್ಮ ಅನಿಸಿಕೆನೆ ವಿಡಿಯೋ ಹೇಗೆ ಅನ್ನಿಸ್ತು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನ್ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ವಾಟ್ಸ್ಆಪ್ ನಂಬರ್ ಕೊಟ್ಟಿರ್ತೀನಿ, ಟೆಕ್ಸ್ಟ್ ಮಾಡಿ, ಏನ್ ಪ್ರೊಸೀಜರ್ ತಿಳ್ಕೊಳ್ಳಿ. ಸೊ ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೋದು. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. Bye.